ಎಲ್ಲರಿಗೂ ನಮಸ್ತೆ ಮತ್ತು ಶರಣ ಶರಣಾರ್ಥಿ. ಹೋದ್ ಸಾರಿಗತೆ ಈ ಸಾರಿನೂ ನಾನು ಹುಬ್ಬಳ್ಳಿಯ 5 ಫೇಮಸ್ ದೊಡ್ಡ ದೊಡ್ಡ ಗಣಪತಿನ ತೋರ್ಸಾಕ ಬಂದೇನಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ. ಸೊ ಈ ಸಾರಿ ನಾನು ಅಪ್ಪನ ಜೊತೆ ಹೋಗಿದ್ದೆ, ಬೈಕ್ ಒಳಗೆ ಹೋಗಿದ್ವಿ. ಜಿಟಿ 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 ಮಳಿ ಹತ್ತೈತಿ ಹುಬ್ಬಳ್ಳಿ ಒಳಗ. ಆ ಮಳಿ ಒಳಗ ಹೆಂಗೋ ಗಣಪನ್ ನೋಡಿದ್ರ ಆತಂತ ಹೇಳಿ ಸೋಮವಾರ ದಿನ ಗಣಪನ್ ನೋಡಕ್ ಹೋಗಿದ್ವಿ ನಾವು. ಇಲ್ಲಿ ದೊಡ್ಡ ಕೆಲಸ ಅಂದ್ರ ಪಾರ್ಕಿಂಗ್ ಹುಡ್ಕೋದು. ನೀವ್ ಏನಾರ ಬೈಕ್ ತಂದಿದ್ರೆ ಎಲ್ಲರ ಒಂದ್ ಕಡೆ ಪಾರ್ಕ್ ಮಾಡಿ ಅದನ್ನ ಆಮೇಲೆ ನಡ್ಕೊಂತ ಹೋಗ್ಬೋದು. ಎಲ್ಲಾ ಸುತ್ತಮುತ್ತ ಅದಾವ. ಇಲ್ಲಾಂದ್ರ ಆಟೋ ತಗೊಂಡ್ ಬಂದಿದ್ರ ದಾಜಿಬಾನ್ ಪೇಟ್ ಗಣಪತಿಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಬಂದ್ ನೋಡ್ದಾಗ ಇಲ್ಲಿ ದೊಡ್ಡ ಲೈನ್ ಹತ್ತಿತ್ತು. ಮಳಿ ಹತ್ತಿದ್ರು ಜನ ಎಷ್ಟೊಂದ್ ಮಂದಿ ನಿಂತಿದ್ರ. ಸೊ ನಾವು ಅದ್ರಾಗ ಅದ ಪಾಳೆ ಹಚ್ಚಿ ನಿಂತಿದ್ವಿ. ಅಲ್ಲೇ ಬಾಜುಕ ಒಂದ್ ಗಣಪತಿ ಗುಡಿ ಕಾಣ್ತ. ಮೊದ್ಲೇಕಂತ್ರು ಕಂಡಿದ್ದಿಲ್ಲ. ಈಗ ಯಾಕೆ ಹೊಳ್ಯಾಕತ್ತಿತ್ತಂದ್ರ ಒಂದಿನ ಬೆಳ್ಳಿ ಕೋಟಿಂಗ್ ಮಾಡ್ಯಾರ, ಅದಕ್ ಹೊಳ್ದಂಗ್ ಕಾಣಕತ್ತಿತ್ತ ಆ ಗಣಪತಿ. ಸೊ ನಾ ಫಸ್ಟ್ ಟೈಮ್ ಈ ಗಣಪತಿ ನೋಡ್ದಾಗಿಂದ ಅದೇನೋ ಒಂಥರ ಎನರ್ಜಿ ಐತಿ. ಮುಂಬೈ ಕಾ ರಾಜ, ಮುಂಬೈ ಚ ಮಹಾರಾಜ ಅದೇ ತರ. ಸೊ ಹುಬ್ಳಿ ಕಾ ರಾಜಾನು ಅದೇ ತರ ಇದಾನ. ಸೊ 25 ಅಡಿ ಎತ್ತರದಲ್ಲಿರೋ ಈ ಗಣಪತಿಗೆ ನೀವು 50 ರೂಪಾಯಿ ಕೊಟ್ರೆ ಅಲ್ಲೇ ಮುಂದ್ ಹೋಗಿ ಫೋಟೋ ತೆಗಸ್ಕೊಳಕ್ ಬಿಡ್ತಾರ. ಅದೊಂದ್ ಒಂಥರ ಮೆಮರಿ ತರ. ನೀವೇನಾದ್ರೂ ಹೋದ್ರ ಅದನ್ನ ತೆಗಸ್ಕೊಬೋದು. ಆಮೇಲೆ ಇಲ್ಲಿ ಹೋರ್ಡಿಂಗ್, ದೊಡ್ಡ ಹೋರ್ಡಿಂಗ್ ಕಾಣ್ತಲ್ಲ, ಇಲ್ಲಿ ನೋಡಿ ಎಷ್ಟೊಂದು ಎಲೆಕ್ಟ್ರಾನಿಕ್ಸ್ ಎಲ್ಲಾ ಕಟ್ಟ್ಯಾರ. ಅದಕ್ಕ ಮಳಿ ಬಂದಿದ್ದಕ್ಕ ಅವ್ರು ಅಲ್ಲಿ ಇಲ್ಲಿ ಅಲ್ಟ್ರೇಷನ್ ಮಾಡಾಕತ್ತಾರ. ಸೊ ಒಂದನೇ ಗಣಪತಿ ನೋಡಿದ್ವಪ್ಪ ಅಂತ ಹೇಳಿ ಎರಡನೇ ಗಣಪತಿ ಹುಬ್ಳಿ ಮಹಾರಾಜ ನೋಡಕ್ ಹೋದ್ವಿ ನಾವು. ಹುಬ್ಳಿ ಮಹಾರಾಜನು 27 ಅಡಿ ಎತ್ತರದಾಗ ಅದಾನ. ಸೊ ಅದು ಬೇರೆ ಬೇರೆ ಗಣಪತಿ ಬೇರೆ ಬೇರೆ ಪಂಚ. ಹುಬ್ಳಿ ಮಹಾರಾಜ ಮಹಾರಾಜ ಭಂಗಿ ಒಳಗ ಕುಂತಿರ್ತಾನ. ಸೊ ಈ ಸರಿನೂ ನಮಗ ಒಳಗ್ ಹೋಗಾಕ್ ಅವಕಾಶ ಸಿಕ್ತು. ಅಲ್ಲೆಲ್ಲ ಹೋಮ ಮಾಡಿದ್ರು, ಹೋಮ ನೋಡಿದ್ವಿ. ಯಾಕಂದ್ರ ನಮ್ಮ ಅಪ್ಪಾಜಿ ಗೊತ್ತಿರೋರು ಅಲ್ಲಿ ಯಾರೋ ಒಬ್ರು ಸಿಕ್ರು. ಅದಕ್ಕ ಹೇಳ್ತಾರ ಮಂದಿನ ಹಚ್ಕೋರಿ ಅಂತ ಹೇಳಿ. ಅವಾಗ ಯಾರು ಹೆಲ್ಪ್ ಆಕಾರ ಗೊತ್ತಾಗಂಗಿಲ್ಲ. ಪಾಪ ಅವರ ಮ್ಯಾಲೆ ಬರ್ರಿ ಅಂತ ಹೇಳಿ ಹೇಳಿದ್ರು. ಆಮೇಲೆ ನಾವು ಹೋಗಿ ಮ್ಯಾಲೇನು ದರ್ಶನ ಮಾಡಿದ್ವಿ. ಎಷ್ಟು ದೊಡ್ಡ ಗಣಪತಿ ಅಂದ್ರ ಅಲ್ಲಿ ಸಮೀಪ ಹೋಗೋದು ಒಂಥರ ಎನರ್ಜಿನ ಬ್ಯಾರೆ. ಈಗ ಏನೋ ಹೋಮ ಮಾಡಿ ಪೂಜೆ ಮಾಡಾಕತ್ತಿದ್ರ ಅವ್ರು. ಆಮೇಲೆ ನಾನ್ ಹೋಗಿ ಅಲ್ಲೊಂದು ಫೋಟೋ ತೆಗಸ್ಕೊಳಕ್ ಅಂತ ಹೇಳಿ ನಾವ್ ಅಪ್ಪಾಜಿ ಕಡೆ ಕ್ಯಾಮ್ರಾ ಕೊಟ್ಟೆ. ಅವರು ಎಲ್ಲ ಫೋಟೋ ಬಾಂಬಿಂಗ್ ಅಂತ ಹೇಳಿ ಒಂದಲ್ಲೇ ನೋಡಿಲ್ಲ ಹೆಂಗ್ ಫೋಟೋ ತೆಗ್ದಾರ. ಅದಕ್ಕೆ ನಾನು ಸಿಟ್ಟಿಗೆದ್ದು ಇನ್ನೊಂದ್ಸರಿ ಇನ್ನೊಂದ್ ತೆಗೀರಿ ಅಂತ ಹೇಳಿದೆ. ಇನ್ನೊಂದ್ಸರಿ ಚಂದಾಗ ಫೋಟೋ ತೆಗೆದು ಕೊಟ್ರು ನನಗ. ಅದಾದ್ಮೇಲೆ ನಾವ್ ಅಲ್ಲೇ ಕುತ್ಕೊಂಡು ಗಣಪತಿನ ಒಂದ್ 5-10 ನಿಮಿಷ ನೋಡ್ಕೊಂತ ಕುಂತಿದ್ವಿ ಶಾಂತ ರೀತಿಯಿಂದ. ಅಲ್ಲೇ ಇನ್ನೊಬ್ರು ಯಾರೋ ಪೊಲೀಸರು ಬಂದಿದ್ರು. ಪೊಲೀಸರ್ದು ಅವರೆಲ್ಲ ಗಣಪತಿ ನೋಡಿ ತೋರ್ಸಿ ಎಲ್ಲಾ ಮಾಡಿದ್ರು. ಆಮೇಲೆ ಅವರು ಹೋಮಕ್ಕೂ ಒಂದೆರಡು ಅಕ್ಕಿ ಕಾಳು ಹಾಕಿ ಬೆಂಕಿ ಆರಿತ್ತು ಸ್ವಲ್ಪ, ಅದನ್ನ ಒಂದ್ ಸ್ವಲ್ಪ ಬೆಂಕಿ ಹಚ್ಚಿದಂಗ ಮಾಡಿ ನಮಸ್ಕಾರ ಮಾಡಿ ಒಂದೆರಡು ಫೋಟೋ ತಗೊಂಡ್ ಹೋದ್ರು. ಅದಕ್ಕ ಮಂದಿ ಹಚ್ಕೋಬೇಕಂತ ಯಾಕಂತಾರಲ್ಲ, ಇದಕ್ಕ ನಮಗ ಅಪ್ಪಾಜಿಗೆ ಯಾರೋ ಗೊತ್ತಿತ್ತಂತ ಹೇಳಿ ಅವರು ಪ್ರಸಾದನೂ ಕೊಟ್ರು ಅಲ್ಲಿಂದ.
ಗಣಪನ್ ನೋಡಾಕ್ ಬಂದೀವಂತಂದ್ರ ಒಂದೆರಡ್ ಫೋಟೋ ಅಂತೂ ತೆಗಸ್ಕೊಳ್ಳೋದು ಐತೆ ಐತಿ. ಈಗಂತೂ ಬಾಳ ಮಂದಿ ಬರೀ ಫೋನ ಫೋನ್ ನೋಡೇನ್ ನಾನು ಈಗ ಈ ಸರಿ ಅಂತೂ. ಇದು ಇನ್ನೊಂದ್ ಗಣಪ ಅಲ್ಲೇ ದಾಜಿಬಾನ್ಪೇಟ್ ಸರ್ಕಲ್ ಒಳಗ್ ಕಾಣಿಸ್ತಿ. ಹೋದ್ ಸರಿ ವಿಡಿಯೋದಾಗ ನೋಡಿದ್ರ ನೀವು ಅಲ್ಲೇ ಕೆಳಗ್ ಸಿಂಹ ಐತ, ಅದ್ ಎಷ್ಟ್ ಚಂದ ಮಾಡಿದ್ರಿ. ಈ ಸರಿ ಯಾಕ ಲೇಟ್ ಮಾಡ್ಯಾರ ಅಲಂಕಾರ ಮಾಡೋದು, ಇನ್ನೂ ಅಲಂಕಾರ ಮಾಡಾಕತ್ತಿದ್ರ. ಬಟ್ ಇದು ಒಂದ್ ಚೆನ್ನಾಗಿರೋ ಗಣಪತಿ. ಸೊ ಇದೆಲ್ಲ ಆದ್ಮೇಲೆ ನಾವು Durgadbail Ganapati ನೋಡಾಕ್ ಹೋದ್ವಿ. ಅಲ್ಲಿ ನೋಡಿದ್ರೆ ಇಷ್ಟು ದೊಡ್ಡ ಕ್ಯೂ ಇತ್ತಲ್ಲೇ. ಈ ಕ್ಯೂ ನೋಡ್ಬಿಟ್ಟ ನಮ್ಗೆ ಹೆದರಿಕೆ ಬಂತು. ಅದಕ್ಕ ನಾವು ಅಲ್ಲೇ ಒಂದ್ ಸ್ವಲ್ಪ ತಿನ್ನಾಕ್ ಹೋದ್ವಿ. ಅದನ್ನ ಇನ್ನೊಂದ್ ವಿಡಿಯೋನಾಗ ಲಾಸ್ಟ್ ಹಾಕ್ತೇನೆ ನಿಮಗ, ತಿನ್ನೋದೆಲ್ಲ ಲಾಸ್ಟ್ ವಿಡಿಯೋದಾಗ ಹಾಕ್ತೀನಿ. ಇನ್ನೊಂದ್ಸರಿ ಬಂದ್ವಿ. ಬಂದ್ ಕೂಡಲೇನು ಅಲ್ಲಿ 10 ರೂಪಾಯಿ ಕೊಟ್ರ ಒಳಗ ಎಂಟ್ರಿ ಫೀಸ್ ಇರತ್ತ. ಅಲ್ಲಿ ಯಾಕಪ್ಪ ಈ ತರ ಆತತಿ ಇಷ್ಟೊಂದ್ ಮಂದಿ ನಿಂತಾರಂದ್ರ ಅಲ್ಲೇ ಶೋ ನಡೆಯಾತೈತಿ. ಅಂದ್ರ ಒಂದು ನಾಟಕೀಯ ರೂಪದಲ್ಲಿ ಕೆಲವೊಂದು ಕತೆಗಳನ್ನ ಹೇಳ್ತಾರ. ಅದನ್ನ ನೋಡಾಕ ಮಂದಿ ಇಷ್ಟಕೊಂಡ ನಿಂತಾರ. ನಾವು ಹಿಂಗತೆ ಅವ್ರ ಹಿಂದಿನ್ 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 ಹೋದ್ವಿ. 10 ನಿಮಿಷಕ್ಕೆ ಒಂದೊಂದ್ ಶೋ ಇರತ್ತದ. ಎಲ್ಲಾ ಗಣಪನು ಬಾಳ ದೊಡ್ಡ ದೊಡ್ಡವ. ಇವನು ಗಣಪ ನೋಡಾಕ ಒಂದ್ 20 ಅಡಿ ಅಷ್ಟ ಎತ್ತರನ ಇದ್ದ. ಸೊ ಇಲ್ಲಿ ನಿಂತ್ಕೊಂಡು ನಮ್ ಜೊತೆ ನಮ್ಮ ಮಾಮ ಮತ್ತ ಇನ್ನೊಬ್ಬಾಕಿ ನನ್ ಕಸಿನು ಸಿಕ್ರು. ಅವ್ರ ಜೊತೆನೂ ಒಂದು ಫೋಟೋ ತೆಗಸ್ಕೊಂಡ್ವಿ.
ಬಿಡುವ ಈ ಬಾಣವನ್ನು. ರಾಮ ಬಿಟ್ಟ ಈ ಬಾಣವು ರಾವಣನ ಶಿರಸ್ಸನ್ನು ತುಂಡರಿಸಿದರೂ ಮತ್ತೆ ಮೊದಲಿನಂತೆ ಕೂಡಿಕೊಳ್ಳುತ್ತದೆ.
ಬಾಳ ಚಂದ ಇತ್ತ ಅದು ನಾಟಕ. ನಾನು ಪೂರಾ ಹಾಕಂಗಿಲ್ಲ, ಲಾಸ್ಟಿಗೆ ಹಾಕ್ತೇನೆ 11 ದಿನ ಆದ್ಮೇಲೆ. ಯಾಕಂದ್ರೆ ನೀವು ಹೋಗಿ ನೋಡ್ರಿ, ಇನ್ನೂ ನೋಡೋರಿದ್ರ ಬಾಳ ಚಂದ ಇತ್ತದ. ಅದಾದ್ಮೇಲೆ ಅಲ್ಲೇ ಸರ್ಕಲ್ ಒಳಗ ಇನ್ನೊಂದ್ ಗಣಪತಿ ನೋಡಾಕ್ ಹೋದ್ವಿ. ಇಲ್ಲೇನೋ ಲಕ್ಕಿ ಡ್ರಾ ಆಗತ್ತೆ, ಇಲ್ಲೇನೋ 10 ರೂಪಾಯಿ ತಗೊಂಡ್ರ. ಇಲ್ಲೇನೋ ನಾಟಕ ಇತ್ತು. ಆಮೇಲೆ ಏನಂತಂದ್ರ ವೈಷ್ಣೋದೇವಿ ಕತಿ ಮೇಲೆ ಇತ್ತು. ಲಕ್ಕಿ ಡ್ರಾ ಒಳಗ ನಾನು ನಂದು ಯೂಟ್ಯೂಬ್ ಚಾನಲ್ ಹೆಸರು ಹಾಕಿದೆ, ಏನಾರ ಬಂದ್ರ ಬರ್ಲಿ ಅಂತ ಹೇಳಿ ನನ್ನ ಫೋನ್ ನಂಬರ್ಗೆ. ಇಲ್ಲಿ ಒಳಗ್ ಬಂದ್ ನೋಡಿದ್ರ ಒಂಥರ ಗುಫಾ ತರ ಮಾಡ್ಯಾರ. ಬಟ್ ಗಣಪತಿ ಸೈಜ್ ಬಾಳ ಕಡಿಮೆ ಐತಿ. ನಾ ಏನ ಇರ್ಬೋದು ಅಂತ ಮಾಡಿದ್ದೆ. ಬಟ್ ಆಮೇಲೆ ನೋಡಿದ್ಮೇಲೆ ನಾ ಏನ್ ಹೇಳಿ ನಿನಗ, ಆ ಕಡೆ ಇತ್ತಲ್ಲ ಆ ನಾಟಕದಿಂದನೂ ಬಾಳ ಮಸ್ತ್ ಮಾಡ್ಯಾರ ಈ ನಾಟಕ. ಅದು ಲಾಸ್ಟಿಗೆ ಅದು ಕ್ಲೈಮ್ಯಾಕ್ಸ್ ಇರತ್ತಲ್ಲ, ಅದು ದೇವಿ ಸ್ವರೂಪದಲ್ಲಿ ಹೊರಗ್ ಬರ್ತಾಳಲ್ಲ, ಗೂಸ್ ಬಂಪ್ಸ್ ಬರ್ತಾವ ನಿಮ್ಗ. ಹೋಗಿ ನೋಡ್ರಿ ನೀವು ನೋಡಿಲ್ಲ ಅಂದ್ರ. ಇಲ್ಲ ಅಂದ್ರ ನಾ ಇನ್ನೊಂದ್ 10 ದಿನ ಬಿಟ್ಟು ಇನ್ನೊಂದ್ ವಿಡಿಯೋ ಹಾಕ್ತೀನಿ ಇದ್ರ ಮೇಲೆ. ಬಾಳ ಚಂದ ಮಾಡ್ಯಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನಕ್ಕ ಇದು ಒಂದು ಸಾಕ್ಷಿ ಅಂತ ಹೇಳ್ಬೋದು ನೀವು. ನೆಕ್ಸ್ಟ್ ಎಟ್ ಲಾಸ್ಟ್ ಮೇದಾರೋಣಿ ಗಣಪನ್ ನೋಡಾಕ್ ಬಂದ್ವಿ ನಾವು. ಈ ಸರಿ ಗಣಪನು ಅವ್ರ ಅದ ರೇಂಜ್ನಾಗ ಮಾಡಿರ್ತಾರ. ರಾಜ ಮಹಾರಾಜ ಆಮೇಲೆ ಎಲ್ಲಾನು ಒಂದ್ 20 ಅಡಿನೇ ಇರ್ತಾವ. ಇಲ್ಲಿ ನೋಡಿದ್ರೆ ಇದು ಒಂದು ಬೃಹದಾಕಾರ ಗಣಪತಿನ ಕಾಣಿಸ್ತು ನನ್ಗ. ಆದಿಯೋಗಿ ತರ ಥೀಮ್ ನಲ್ಲಿ ಇಟ್ಕೊಂಡು ಮಾಡ್ಯಾರ ಮೇದಾರೋಣಿ ಗಣಪನು. ಬಾಳ ಜಾಗ ಬಿಟ್ಟಾರ, ಲೈಕ್ ನೀವು ಮುಂದ್ ಹೋಗಿನೂ ಫೋಟೋ ತೆಗಸ್ಕೋಬಹುದು. ಇವ್ರ ಏನ್ ಎಕ್ಸ್ಟ್ರಾ ಈ ತರ ಮಾರ್ಕೆಟಿಂಗ್ ಮಾಡ್ಯಾರ ಅಂದ್ರ, ಆಮೇಲೆ ಎಲ್ಲರೂ ಚಂದ ಎಬ್ಸ್ತಾರಲ್ಲ, ಎಷ್ಟ್ ದೊಡ್ಡ ದೊಡ್ಡ ಗಣಪತಿ ಇಟ್ಟಾರ, ಮೇಂಟೆನೆನ್ಸ್ ಜಾಸ್ತಿ ಇರತ್ತ. ನೀವು ಅಲ್ಲಿ 10 ರೂಪಾಯಿ ಕೊಟ್ಟು ದಾನ ಮಾಡಿದ್ರ ಅಕ್ಕಿ ಕೊಡ್ತಾರ. ಅದನ್ನ ಅಕ್ಕಿನ ನೀವು ಅನ್ನಪೂರ್ಣೇಶ್ವರಿಗೆ ದಾನ ಮಾಡ್ದಂಗ ಹಾಕ್ಬೋದು. ಅದನ್ನ ಅವರು ಅನ್ನ ಸಂತರ್ಪಣೆಗೆ ಅದನ್ನೆಲ್ಲ ಅಂತ ಹೇಳಿ ಯೂಸ್ ಮಾಡ್ಕೋತಾರ. ಇಲ್ಲದಾವಲ್ಲ ಇವು 10 ರೂಪಾಯಿ ಬಾಲು, ಇದನ್ನ ಇಲ್ಲಿ ಹಾಕಿದ್ರ ಅವ್ರ ಅನ್ನ ಸಂತರ್ಪಣೆಗೆ ಯೂಸ್ ಮಾಡ್ಕೋತಾರ. ಅದ ಎಂಟ್ರಿ ಫೀಸ್ ಏನಿಲ್ಲ ಈ ಗಣಪತಿಗೆ, ಆರಾಮ್ ನಿಂತ್ಕೊಂಡು ನೋಡಿ ಬರ್ಬೋದು ನೀವು. ಟೋಟಲ್ ಎಷ್ಟ್ ಗಣಪತಿ ನೋಡಿದ್ರಿ ಈಗ ಆಲ್ರೆಡಿ ನೋಡಿದ್ರ ಕಮೆಂಟ್ ಹಾಕ್ರಿ. ಈಗ ನೀವು ಆಲ್ರೆಡಿ ಹೋಗಿ ನೋಡಿದ್ರ ಬಿಡ್ರಿ, ಇನ್ನೊಂದು 10 ದಿನ ಐತಿ ಗಣಪತಿ ಹುಬ್ಳಿ ಒಳಗ, ನೀವು ಹೋಗೋದಿದ್ರ ನೋಡಿ ಹೋಗ್ಬೋದು. ಬಾಳ ಮಳಿ ಅದಿದು ಮಳಿ ಹತ್ತಿದ್ ಹಂಗ ಆನ್ ಅಂಡ್ ಆಫ್ ಮಳಿ ಇರುತ್ತ. ನಿಮ್ಗೆ ಏನಾರ ಹೋಗಾಕ್ ಆಗ್ಲಿಲ್ಲ ಅಂದ್ರೂ ಈ ವಿಡಿಯೋ ಮುಖಾಂತರ ನಾನು ತೋರ್ಸೀನಿ. ಈಗ ಹುಬ್ಳಿ ಒಳಗ ಮಾರ್ಕೆಟಿಗೆ ಬಂದಿರ್ ನೀವು, ಬರೀ ಗಣಪನ್ ನೋಡ್ಕೊಂಡ್ ಹಂಗ ಹೋಗ್ತೀರಿ, ನಾ ಅಲ್ಲೇ ಇಲ್ಲೇ ಶಾಪಿಂಗಿಗೆ ಆ ಕಡೆ ಈ ಕಡೆ ನೋಡಕ್ ಹೋಗ್ತೀರಿ. ಫಸ್ಟಿಗೆ ಗಣಪನ್ ನೋಡ್ರಿ. ಗಣಪ ಏನಂತ್ರು ರಾತ್ರಿ 12 1 ಗಂಟೆ ತನಕ ಚಾಲು ಇರ್ತಾವ. ಬಟ್ ನೀವು ಅಲ್ಲೇ ಶಾಪಿಂಗುನು ಮಾಡ್ಬೋದು ದುರ್ಗದ ಬೈಲ್ ಒಳಗ. ಹಂಗ ಹೋಗ್ಕೊಂತ ಹೋಗ್ಕೊಂತ ಯಾವ್ದಾರ ಅಂಗಡ್ಯಾಗ ಕುಂತ್ಕಿಂತೀರಿ, ಮತ್ತ ಗಣಪನ್ ನೋಡಾಕ್ ಬಂದಿರಿ ನೆನ್ಪಿರ್ಲಿ, ಮಳಿ ಐತಿ. ಆಮೇಲೆ ಏನಾರ ಹೊಟ್ಟಿ ಹಸ್ತಿದ್ರ ನಾ ಹೇಳಿದ್ನಲ್ಲ ಅಲ್ಲಿ ಗದ್ಲಿದ್ದಾಗ ನಾವು ಈ ಕಡೆ ಬಂದು ತಿನ್ನಾಕ್ ಬಂದಿದ್ವಿ. ಇಲ್ಲೇ ಮುಂದ ಸಣ್ಣ ಸಣ್ಣ ಸ್ಟಾಲ್ ಅದಾವು, ನಿಮ್ಗೆ ಏನಾರ ತಿನ್ನೋದಿದ್ರೆ ಇಲ್ಲೇ ತಿನ್ಕೊಂಡ್ ಹೋಗ್ಬೋದು. ನಾವು ನಮ್ದು ಒಂದು ರೆಗ್ಯುಲರ್ ಅಂಗಡಿ ಐತಿ, ಅಲ್ಲಿ ಹೊಂಟೇವಿ. ಅಲ್ಲಿ ದೋಸೆ ಆಮೇಲೆ ಅದು ಇದು ಇದು ತಿನ್ನಾಕ ಅಂತ ಹೇಳಿ. ದುರ್ಗದ ಬೈಲ್ನಾಗ ತಿನ್ನಾಕ ಉಣ್ಣಾಕ ಏನು ಕಡ್ಮಿ ಇಲ್ಲ. ನಿಮಗ ಎಲ್ಲೆಲ್ಲಿ ಏನೇನ್ ಸಿಗ್ತಾವಲ್ಲ ಬೇರೆ ಬೇರೆ ರಾಜ್ಯದಾಗ ಅವೆಲ್ಲ ಇಲ್ಲಿನೂ ಸಿಗ್ತಾವ. ಮೋಮೋಸು ಅದು ಏನೇನೋ ಎಲ್ಲಾನು ಮಾರಾಕ್ ಸ್ಟಾರ್ಟ್ ಮಾಡ್ಬಿಟ್ಟಾರ ಈಗಂತ್ರು. ನೀವು ಐಸ್ ಕ್ರೀಮು, ಸ್ವೀಟು ಏನೆಲ್ಲ. ನಾ ಹುಡ್ಕೊಂಡ್ ಬಂದಿರೋದು ಗುರುಸಿದ್ದೇಶ್ವರ ದೋಸಾ ಸೆಂಟರ್ ಅಂತ ಹೇಳಿ. ಇಲ್ಲಿ ಒಳಗೈತಿ. ಅಲ್ಲಿ ಅಷ್ಟು ಮಂದಿಗೆ ಇನ್ನೂ ಅಷ್ಟು ಗೊತ್ತಾಗಿಲ್ಲ ಅದು. ಅಲ್ಲಿ ಚೇರ್ ಕುರ್ಚಿ ಎಲ್ಲ ಇಟ್ಟಾರ. ನಿಮ್ಗೆ ಏನಾರ ಅಡ್ಡಾಡ್ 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 ಸುಸ್ತಾಗಿತ್ತಂದ್ರ ಒಂದ್ ಸ್ವಲ್ಪ ಎಲ್ಲಾರ ಕುಂದ್ರಾಕ್ ಜಾಗ ಬೇಕಂದ್ರ ಇದು ಇಲ್ಲೆಲ್ಲಾನು ಫಾಸ್ಟ್ ಫುಡ್ ಎಲ್ಲಾ ಸಿಗ್ತಾವ, ಕೂತ್ಕೊಂಡು ತಿನ್ಬೋದು. ಆಮೇಲೆ ನಿಮ್ಗೆ ಅದ ಅಷ್ಟ ಅಲ್ಲ, ಇಲ್ಲಿ ವಾಶ್ರೂಮ್ ಅದೆಲ್ಲ ವ್ಯವಸ್ಥೆ ಐತಿ. ಈಗ ದುರ್ಗದ ಬೈಲ್ನಾಗ ವಾಶ್ರೂಮ್ ಸಿಗೋದ್ ಬಾಳ ಕಷ್ಟ ಹುಡುಗಿರ್ಗೆ. ನನಗ್ ಗೊತ್ತೈತಿ ಇದು, ನಾ ಎಲ್ಲಾ ಕಡೆ ತಿರುಗ್ತೀನಲ್ಲ, the main thing is washroom. ನೀರ್ ಕುಡಿತೇವಿ, ಎಲ್ಲಾ ತಿಂತೇವಿ, ಎಲ್ಲಾ ಮಾಡ್ತೇವಿ, ಆದ್ರ ಎಲ್ಲಾರ ಒಂದ್ ಸ್ವಲ್ಪ ರಿಲೀಸ್ ಮಾಡಾಕ ಜಾಗ ಬೇಕಲ್ಲ. ಸೊ ನೀಟ್ ಅಂಡ್ ಕ್ಲೀನ್ ಆಗಿ ವಾಶ್ರೂಮ್ ಆಗಿದೆ. ತಿಂದು ಉಂಡು ಮಾಡ್ಕೊಂಡು ನೀವು ವಾಪಸ್ ಮನಿಗ್ ಹೋಗ್ಬೋದು. ಸೊ ನಾವು ಬಂದಿದ್ದು ಇಲ್ಲಿಗೆ ಅರೌಂಡ್ 7 o'clock evening. ಕೆಲ್ಸ ಇತ್ತು ನಂದು, ಕೆಲ್ಸ ಎಲ್ಲಾ ಮುಗಿಸ್ಕೊಂಡು 7 ಗಂಟೆಗೆ ಬಂದಿದ್ದೆ. ಅದೆಲ್ಲ ಸುತ್ತಾಡಿ ಸುತ್ತಾಡಿ ಅಲ್ಲೇ ಒಂದ್ ಕಡೆ ಪಾರ್ಕ್ ಮಾಡಿದ್ವಿ ಗಾಡಿ. ಹೋಗುವಷ್ಟ್ರಾಗ 10 ಗಂಟೆ ಆಯ್ತು. ನಿಮಗ್ ವಿಡಿಯೋ ಇಷ್ಟ ಆದ್ರ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬಾಳ ಬೇರೆ ಎಲ್ಲಾ ವಿಡಿಯೋ ಹಾಕಿನಿ, ನೋಡ್ಕೊಂತ ಇರ್ರಿ. Thank you so much for watching.